Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವಿವತ್ತು ಮಣಿಕಲ್ ದೇವಸ್ಥಾನದಲ್ಲಿ ಇತ್ತು, ಮಣಿಕಲ್ ಅರ್ಬಕ ದಾರಕೇಶ್ವರಿ ದೇವಸ್ಥಾನ. ಮತ್ತು ಈ ದೇವಸ್ಥಾನ ನಾಳೆ ಇತ್ತಲ್ಲ ವಾರ್ಷಿಕ genda seve ಮತ್ತು siri jathre ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಇತ್ತು. ಕಾಣಿ, ದೇವಸ್ಥಾನ ಲೈಟಿಂಗ್ಸ್ ಎಲ್ಲ ಒಳ್ಳೆ ಮಾಡಿರು ಮಾತ್ರ. ನಾಳೆ ದೇವಸ್ಥಾನದ ನಡೆಯುವಂಥ ಕಾರ್ಯಕ್ರಮ ಬಗ್ಗೆ ಫುಲ್ ವೀಡಿಯೋ ಎಲ್ಲ ಹಾಕ್ತೋ ಮತ್ತೆ ಎಲ್ಲ ಕಾಣಿ. ಮತ್ತು ವಿಶೇಷ genda seve ಮತ್ತು siri jathre ಇತ್ತು. ಮತ್ತು ನಾಳೆ ಇತ್ತಲ್ಲ, ಈ ಪ್ರತಿಯೊಬ್ಬರು ಕೆಲವರಿಗೆ ಮೈ ಮೇಲೆ ದೇವ್ರು ಬರುತ್ತಲ್ಲ, ಅವ್ರ ಮೈ ಮೇಲೆ ದೈವ ಕರ್ಷಣ ಆಗುವಂಥದ್ದು ಇಲ್ಲಿ ವಿಶೇಷ. ಮತ್ತೆ ಅದೆಲ್ಲ ವಿಡಿಯೋ ನಾಳೆ ಕಾಣ್ಲಕ್ಕ. ಈಗ ಟೈಮ್ ಇತ್ತಲ್ಲ ಸಂಜೆ ಒಂದು ಆರು ಕಾಲ ಐತಿ ಈಗ. ಕಾಣಿ, ನಾವೀಗ ದೇವಸ್ಥಾನ ಎಂಟ್ರೆನ್ಸ್ ಹತ್ರ ಐತಿ ಈಗ. ಕಾಣಿ, ಲೈಟಿಂಗ್ಸ್ ಮತ್ತು ಡೆಕೋರೇಷನ್ ಒಳ್ಳೆ ಮಾಡಿರ್ ಮಾತ್ರ. ಮತ್ತು ನಾಳೆ ಮಾರ್ಚ್ ಇಪ್ಪತ್ತೈದನೇ ತಾರೀಕಿತ್ತಲ್ಲ, ಇಲ್ಲಿ ವಿಶೇಷ genda seve ಮತ್ತು siri jathre ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬ ಜನ, ಅಂದ್ರೆ ತುಂಬ ತುಂಬ ಜನ ಬರ್ತಾರೆ ಮಾತ್ರ. ಅಷ್ಟು ರಶ್ ಜನ ಮಾತ್ರ ನಾಳೆ. ಮತ್ತು ವಿಶೇಷ siri jathre ಎಲ್ಲ ಫುಲ್ ವಿಡಿಯೋ ಇತ್ತಲ್ಲ, ನಾಳೆ ಹಾಕ್ತೋ ಎಲ್ಲ, ದಯವಿಟ್ಟು ಕಾಣಿಕ.